ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಕಲ್ಯಾಣ್ ಅನಾಮಿಕಾ ಫೋಟೋನ ನೋಡ್ಕೊಂಡು ತುಂಬಾ ಅವನೊಳಗ ಅವನೇ ಮಾತಾಡ್ಕೊಂತಾ ಇರ್ತಾನೆ. ಏನೋ ಅಪ್ಪು ಏನಾದ್ರೂ ಮಾಡ್ತಿರ್ಬೇಕು ಅಂತ ಅಪ್ಪುಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದಾಗ ಏನ್ ಹೇಳು ಅಂತ ಅಪ್ಪು ಕೇಳ್ತಾ ಇರ್ತಾಳೆ. ಏನೂ ಇಲ್ಲ, ಸ್ವಲ್ಪ ನಿನ್ನ ಹತ್ರ ಮಾತಾಡೋಣ ಅಂತ ಮಾಡ್ದೆ ಅಂತ ಮಾತಾಡ್ಬೇಕಾದ್ರೆ ಅದೇ ಟೈಮಲ್ಲಿ ಅನಾಮಿಕಾ ಸಹ ಅವನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಇರುವ ನಿಮಿಷ ನಾನು ಆಮೇಲೆ ಮಾಡ್ತೀನಿ ಅಂತ ಕಲ್ಯಾಣ್ ಅಪ್ಪು ಫೋನ್ನ ಬಿಟ್ಟು ಅನಾಮಿಕಾ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ಅಪ್ಪು ಕಾಯ್ದಿ ಕಾಯ್ದಿ ತುಂಬಾ ಸುಸ್ತಾಗಿ ಏನ್ ಮಾಡ್ತಿದ್ದಾನೆ ಇವನು ಅಂತ ರಿಟರ್ನ್ ಮಾಡಿದ್ರೆ ಅನದರ್ ಕಾಲಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಅವಳು ಡಿಸಪಾಯಿಂಟ್ ಆಗ್ತಾಳೆ. ರಾಹುಲ್ ಕಾರಲ್ಲಿ ಹೋಗ್ತಾ ಇರೋದನ್ನ ನೋಡಿದ ಕನಕ ಕಾಲ್ ಮಾಡ್ತಾಳೆ ರುದ್ರಾಣಿಗೆ. ಏನು ಇವ್ರು ಇಲ್ಲೇ ಇದಾರಲ್ಲ, ಎಲ್ಲೋಗಿದ್ದಾರೆ ಅಂತ ರುದ್ರಾಣಿಗೆ ಫೋನ್ ಮಾಡಿ ತಿಳ್ಕೊಳಕ್ಕೆ ಫೋನ್ ಮಾಡಿ, ಬೇಕ್ರೆ ನಿಮ್ ಮಗ ಇಲ್ಲೇ ಇದ್ದಾನೆ, ಕಾವ್ಯ ಹೇಳಿದ್ಲು ಎಲ್ಲೋ ಹನಿಮೂನ್ಗ್ ಹೋಗಿದ್ದಾರೆ ಅಂತ, ಮತ್ ನೋಡಿದ್ರೆ ನಿಮ್ ಮಗ ಇಲ್ಲೇ ಇದಾನಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾ, ನಿಮಗೆಲ್ ಕಾಣಿಸ್ತಾ ನನ್ ಮಗ ಅಂತ ಅವಳು ಶಾಕ್ ಆಗಿ ಎದ್ದಿ, ಏನಾಯ್ತು ಈಗ, ಅವ್ರ ಎಲ್ಲಿ ಇಲ್ಲೇ ಇರ್ತಾರೆ, ಊಟಿಲಿದ್ದಾರೆ ಅವರು, ನೀವ್ ಯಾರನ್ನೋ ನೋಡಿ ಯಾರೋ ಅನ್ಕೊಂತಿದ್ದೀರಾ ಅಂತ ಅವಳು ಅವಳು ಬೇರೆ ರೀತಿಯಾಗಿ ಮಾತಾಡ್ತಾ ಇರ್ತಾಳೆ. ಹೌದಾ, ನನಗೆ ಹಾಗೆ ಕಾಣಿಸಿದ್ರು, ಏನೋ ಈ ಜನರು ಎಲ್ಲ ಒಂದೇ ತರ ಕಾಣಿಸ್ತಿದ್ದಾರೆ ಅಂತ ಅವಳು ಕನಕ ಅನ್ಕೊಂಡಿನ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಅವ್ರ ಮಗನ್ಗೆ ಕಾಲ್ ಮಾಡಿ, ಎಲ್ಲಿದ್ಯಾ ನೀನು, ಇಲ್ಲೇ ನಿಮ್ಮತ್ತೆ ಯಾರಿಗೋ ಕಾಣಿಸ್ತಂತೆ, ನಿನ್ಗೇನ್ ಅಷ್ಟು ಬುದ್ಧಿ ಬೇಡ್ವಾ, ಯಾರನ್ನ ಮೀಟ್ ಮಾಡ್ಬೇಕು ಯಾರನ್ನ ಮೀಟ್ ಮಾಡ್ಬಾರ್ದು ಅಂತ ಹೇಳಿದ ಕೆಲ್ಸನ ಮುಗಿಸ್ಕೊಂಡ್ ಬರೋದ್ನ ಕಲಿ ಅಂತ ರುದ್ರಾಣಿ ಫೋನಲ್ಲಿ ಬೈತಾ ಇರ್ತಾಳೆ ರಾಹುಲ್ಗೆ. ಇನ್ನಿ ಕಡೆ ಕಾವ್ಯ ಕೃಷ್ಣ ಜನ್ಮಾಷ್ಟಮಿ ದಿವಸ ಕೃಷ್ಣನ್ನ ಮನೆ ಕರ್ದಿ ಪೂಜೆ ಮಾಡ್ತಾ ಇರ್ತಾಳೆ. ಅವಳ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾಳೆ. ಆಗ ಮನೆ ಮಂದಿಯವರೆಲ್ಲರೂ ಭಾಗವಹಿಸಿ ಅವಳ ಜೊತೆ ಅವರು ಸಹ ನಮಸ್ಕಾರ ಮಾಡ್ಕೊಂತ ಇರ್ತಾರೆ. ರಾಜ್ ಮೇಲಿಂದ ನಡ್ಕೊಂಡ್ ಬರ್ತಾ ಇರ್ತಾನೆ. ಕಾವ್ಯ ಪೂಜೆ ಮಾಡ್ತಿರೋದ್ನ ಹಾಗೆ ದಿಟ್ಟ ದಿಗಿಸ್ದಂಗೆ ಕಣ್ಬಿಟ್ ನೋಡ್ತಾನೆ ಇರ್ತಾನೆ. ನೋಡಿದ್ರೆ ಅವಳು ಪೂಜೆ ಮಾಡ್ತಾ ಇರೋದನ್ನ ಎಲ್ಲಾರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಎಲ್ಲರಿಗೂ ಮಂಗಳಾರತಿ ಸಹ ಕೊಡ್ತಾಳೆ ಕಾವ್ಯ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಈ ಮನೆಗ್ ನೀನ್ ಕಾಲಿಟ್ಟಾಗಿಂದ ನಮ್ ಮನೆ ಶುಭ ಗಳಿಗೆಗಳೇ ಬರ್ತಿದಾವೆ ಕಾವ್ಯ, ನೀನು ಮನೆ ಮುಂದೆ ರಂಗೋಲಿ ಹಾಕೋದೇನು, ನಮ್ ವಸ್ಲಿಗೆ ಎಲ್ಲ ನೀನು ಅರ್ಶನ ಕುಂಕುಮ ಹಚ್ಚಿ ಒಳ್ಳೆ ಲಕ್ಷ್ಮೀ ದೇವಿ ನಮ್ ಮನೆಯೊಳಗ್ ಬಂದಂಗೆ ನೀನ್ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾರೆ. ಆಗ ರುದ್ರಾಣಿ ಎಲ್ಲಿ ನನ್ ಬೆಂಕಿ ಹಚ್ಬೇಕು ಅಂತ ಯೋಚನೆ ಮಾಡಿ, ಓ ಹಾಗಾದ್ರೆ ನಮ್ ಅತ್ಗೆ ಎಲ್ಲ ಮಾಡ್ತಾ ಇದ್ದಿಲ್ವಾ, ನಮ್ ಅತ್ಗೆಗೂ ಅವ್ರ ಸೊಸೆಗೂ ಹೋಲಿಸ್ತಾ ಇದ್ಯಾ ಅಮ್ಮ ನೀನು, ನಮ್ ಅತ್ಗೆನೂ ಈ ತರ ಎಲ್ಲ ಮಾಡಿದ್ರಲ್ವಾ, ಮಾಡಿಲ್ಲ ಅಂತ ನೀನ್ ಈ ತರ ಮಾತಾಡ್ತಿದ್ಯಾ ಅಂತ ಅವಳಲ್ಲಿ ಬೆಂಕಿ ಹಚ್ತಾ ಇರ್ತಾಳೆ. ಆಗ ಕಾವ್ಯ ಹೇಳ್ತಾಳೆ, ಯಾರೇ ಆದ್ರೂ ಅತ್ತೆ ಸಪೋರ್ಟ್ ಇಲ್ದಿರ ಸೊಸೆದಿರೋ ಅವ್ರ ಮನೇಲಿ ಇರೋದಿಕ್ಕಾಗಲ್ಲ, ಅವ್ರಿರೋ ಸಪ್.
ಪಾರ್ಟಿಯಿಂದಾನೇ ನಾವೆಲ್ಲರೂ ಮನೇಲಿ ಇರ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಆಗ ನಿಮ್ ಮನೆ ಏನ್ ನೀವು ಭಜನೆ ಕಾರ್ಯಕ್ರಮ ಅನ್ಕೊಂಡ್ಬಿಟ್ಟಿದೀರಾ, ಎಲ್ಲ ಯಾವಾಗ ನೋಡಿದ್ರು ಪೂಜೆ ಪುನಸ್ಕಾರಗಳೇ ನಡೀತಿದೆ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ, ನಿನಗೆ ಇದು ಪೂಜೆ ಎಲ್ಲ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀನ್ ನಿನ್ ರೂಮಲ್ಲೇ ಇರು, ಇಲ್ಲೆಲ್ಲ ಯಾಕೆ ಬರ್ತೀಯ ಅಂತ ಹೇಳ್ಬೇಕಾದ್ರೆ ರಾಜ್ ಕೋಪ ಬಂದಿ, ಅವಳು ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾಳೆ, ಅದನ್ನ ಎಂಕರೇಜ್ ಮಾಡೋದ್ ಬಿಟ್ಟು ನೀನ್ ಯಾಕತ್ತೆ ಈ ತರ ಮಾತಾಡ್ತಿದ್ಯಾ ಅಂತ ಅವನು ಸಹ ಕೋಪ ಮಾಡ್ಕೊಂಡ್ ಹೇಳ್ತಾ ಇರ್ತಾನೆ. ಇನ್ ಈ ಕಡೆ ಮನೆ ಮಂದಿಯವರೆಲ್ಲರೂ ಸೇರಿ ಕೃಷ್ಣನ ಹತ್ರ ಬೇಡ್ಕೊಂತಾ ಇರ್ತಾರೆ, ದೇವ್ರೆ ನಮ್ ಮಗ ಕಾವ್ಯ ಇಬ್ರು ಚೆನ್ನಾಗಿರ್ಲಪ್ಪ ಅಂತ ಸುಭಾಷ್ ಅವರು ಸಹ ಬೇಡ್ಕೊಂತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ರಾಜ್ ಈಗೀಗ ಕಾವ್ಯನ್ನ ತಿಳ್ಕೊಂತಿದ್ದಾನೆ, ಯಾವಾಗ್ಲೂ ಇವ್ರು ನೂರ್ ಕಾಲ ಸುಖವಾಗಿರ್ಲಪ್ಪ ಅಂತ ಧಾನ್ಯಲಕ್ಷ್ಮಿ ಸಹ ಬೇಡ್ಕೋತಾಳೆ. ಕಾವ್ಯ ಮತ್ತೆ ರಾಜ್ ಇಬ್ರು ಬೇಡ್ಕೊಂತಾ ಇರ್ತಾರೆ. ಕಾವ್ಯ ಅನ್ಕೋತಾಳೆ, ಹೇಗೋ ನಾನ್ ನನ್ ಗಂಡನ ನಾನ್ ಬದ್ಲಾಯಿಸ್ಕೊಂತೀನಿ, ನಮ್ಮ ಅತ್ತೆನೂ ನನ್ ಕಡೆ ಆಗೋ ತರ ನೋಡಪ್ಪ ದೇವ್ರೆ ಅಂತ ಸಹ ನಮಸ್ಕಾರ ಮಾಡ್ಕೊಂತಾ ಇರ್ತಾರೆ. ಇನ್ ಈ ಕಡೆ ಕನಕ ಅವ್ರ ಮನೇಲೂ ಸಹ ಕೃಷ್ಣಾಷ್ಟಮಿ ದಿವಸ ಅವರು ಪೂಜೆ ಎಲ್ಲ ಪುನಸ್ಕಾರ ಮಾಡ್ತಾ ಇರ್ತಾರೆ. ಅಪ್ಪು ನನ್ ಹೊರಗ್ ಹೋಗ್ಬೇಕು ಅಂತ ಹೊರಡ್ಬೇಕಾದ್ರೆ ನೀನ್ ಇವತ್ತೆಲ್ಲಿಗೂ ಹೋಗೋದ್ ಬೇಡ ಅಂತ ಅಪ್ಪುನ ಕೂಡಾಕ್ ಬಿಟ್ಟಿರ್ತಾಳೆ ಕನಕ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಇನ್ನ ಕಾವ್ಯ ಅವ್ರ ಮನೆಯವ್ರ ಜೊತೆ ಮಾತಾಡ್ಬೇಕಾದ್ರೆ ರಾಜ್ ಹೇಳ್ತಾನೆ, ರಾಜ್ ಅವಳಿಗೋಸ್ಕರ ಒಂದು ಬಹುಮಾನನ ತಗೋ ಬಂದಿರ್ತಾನೆ. ಆಗ ಏನ್ ರಾಜ್ ಇದು ಅಂತ ಕೇಳಿದಾಗ, ಹೇಳ್ತೀನಿ ರೀ ಅಜ್ಜಿ, ಅದೇ ಮಿಡಲ್ ಕ್ಲಾಸ್ ಅವ್ರಿಗೆ ಇವಳು ಡಿಸೈನ್ ಹಾಕೊಟ್ಟಿದ್ಲಲ್ಲ ಕಳಾವತಿ, ಅದಕ್ಕೆ ಅವರಿಗೆ ಇದು ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ಆ ನೆಕ್ಲೆಸ್ ನ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ನೋಡಿದ್ರೆ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ, ಕಾವ್ಯಂಗಂತೂ ತುಂಬಾ ಖುಷಿ ಆಗಿರುತ್ತೆ, ನನ್ನ ಯಜಮಾನ್ರು ನನ್ನ ಅರ್ಥ ಮಾಡ್ಕೊಂತಿದಾರಲ್ವಾ ಅಂತ. ಆಗ ನೀನೇ ಹಾಕು ನಿನ್ ಕೈಯಿಂದಾನೆ ಅಂತ ಅವ್ರ ತಾತ ಹೇಳ್ದಾಗ ಅವಳಿಗೆ ಅವನು ತೊಡಸ್ತಾನೆ. ಅದನ್ನ ಅವಳ ಕೈಲಿ ನೋಡಕ್ ಆಗ್ದಿರಾ ಅವಳೊಳಗ್ ಅವಳೇ ಕುಗ್ಗೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಕಾವ್ಯಂಗೆ ರಾಜ್ ಅದ್ ತೊಡ್ಸಿ ವಾವ್ ಎಷ್ಟು ಚೆನ್ನಾಗಿದೆ ಈ ನೆಕ್ಲೆಸ್ ಅಂತ ಅವಳ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ಅವಳು ತುಂಬಾ ಎಮೋಷನಲ್ ಆಗ್ತಾ ಇರ್ತಾಳೆ. ಅವ್ರ ತಾತ ಒಂದು ಮಾತ್ ಹೇಳ್ತಾರೆ, ಈಗ ಹೇಗೋ ಮೂರ್ ತಿಂಗಳಿದೆ, ಇನ್ ಮೂರ್ ತಿಂಗಳೊಳಗೆ ನನ್ಗೆ ಒಂದು ಪುಟ್ಟ ಮೊಮ್ಮಗನ್ನ ನನ್ ಕೈ ಕೊಟ್ಬಿಡಿ ಅಂತ ಹೇಳ್ಬೇಕಾದ್ರೆ ಕಾವ್ಯನ್ಗೆ ಮತ್ತೆ ರಾಜ್ಗೆ ಇಬ್ರಿಗೂ ತುಂಬಾ ಶಾಕ್ ಆಗಿರುತ್ತೆ. ಅವಳು ಅಲ್ಲಿಂದ ಹೊಂಟೋಗ್ಬಿಡ್ತಾಳೆ. ಇಲ್ ನೋಡಿದ್ರೆ ಅಪ್ಪು ಮನೆಯಿಂದ ಹೊರಗ್ ಹೋಗ್ಬೇಕಲ್ಲ, ಏನಾದ್ರೂ ತಪ್ಪಿಸ್ಕೊಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಕಲ್ಯಾಣ್ ಕಾಲ್ ಮಾಡ್ತಾನೆ. ಈಗ ನಾನ್ ಕೆಲ್ಸದಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ ಇಡು ಅಂತ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಕಾವ್ಯ ಅಳ್ತಾ ಇರ್ತಾಳೆ. ಯಾಕ್ ಕಾವ್ಯ ಈಗ ಅಳ್ತಿದ್ಯಾ ಅಂತ ಹೇಳ್ಬೇಕಾದ್ರೆ, ಈಗ ಯಾಕ್ ನೀನ್ ಈ ತರ ಚಿಕ್ಕ ಮಗು ತರ ಅಳ್ತಿದ್ಯಾ ಅಂತ ಕೇಳ್ಬೇಕಾದ್ರೆ ಅವ್ರ ಅಜ್ಜಿ, ನಾನೀಗ ಚಿಕ್ಕ ಮಗುನೇ ಆಗೋಗಿದ್ದೀನಿ ಅನ್ಸುತ್ತೆ ಅಜ್ಜಿ, ಅಲ್ಲ ನಾನು ಏನೇನೋ ಅನ್ಕೊಂಡೆ, ಈಗ ನಾನು ಈ ಮನೆ ಸೊಸೆ ಅಂತ ನನಗೆ ಒಂದ್ ಅಧಿಕಾರ ಬಂದಿದೆ. ನಾನು ನನ್ ಫಸ್ಟ್ ಬಂದಾಗ ಯಾರು ಈ ಮನೆಯವರು ನನ್ ಜೊತೆ ಮಾತಾಡ್ತಾ ಇದ್ದಿಲ್ಲ, ಅವೆಲ್ಲ ನೆನೆಸ್ಕೊಂಡ್ರೆ ಹೀಗೆ ಎಷ್ಟೋ ಪರವಾಗಿಲ್ಲ ಅನ್ನಿಸ್ತಿದೆ ಅಜ್ಜಿ ಅಂತ ಹೇಳ್ಬೇಕಾದ್ರೆ, ನಿನಗ್ ಯಾರು ಹೇಳಿದ್ರು ನೀನ್ ಈ ಮನೆ ಸೊಸೆ ಅಲ್ಲ ಅಂತ? ನೀನ್ ಈ ಮನೆ ಸೊಸೆನೆ, ಎಲ್ಲರಿಗೂ ನೀನ್ ಇಷ್ಟಾನೆ, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆದ್ರೂ ನಾನ್ ಒಂದ್ ಕಡೆ ಅನ್ಕೊಂಡಿದ್ದೆ ಇವ್ರನ್ನ ನಾನ್ ಬದಲಾವಣೆ ಮಾಡ್ತೀನೋ ಇಲ್ವೋ, ನನ್ ಜೀವನ ಏನಾಗುತ್ತೋ ಅನ್ನೋ ಯೋಚನೆ ಇತ್ತು. ಆದ್ರೆ ಈಗ ಆ ಯೋಚನೆ ಅನ್ನೋದೇ ಹೋಗ್ಬಿಟ್ಟಿದೆ. ನನ್ ಧೈರ್ಯವಾಗಿದ್ದೀನಿ, ನನ್ ಗಂಡ ನನ್ನ ಪ್ರೀತಿಯಾಗಿ ನೋಡ್ಕೊಂತಿದ್ದಾರೆ, ನಮ್ಮ ಅತ್ತೆನೂ ಸಹ ನನ್ನ ಅರ್ಥ ಮಾಡ್ಕೊಂತಾರೆ ಅನ್ನೋ ಭರವಸೆ ನನಗ್ ಬರ್ತಿದೆ ಅಂತ ಅವಳು ಮಾತಾಡ್ಬೇಕಾದ್ರೆ, ಕೊಟ್ಟಿರೋದೇ ಒಂದ್ ಮಿಡಲ್ ಡಿಸೈನು, ಅದನ್ ನೋಡಿ ನೀನ್ ಇಷ್ಟೊಂದ್ ಎಮೋಷನಲ್ ಆಗಿದ್ಯಾ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ, ಇದು ನಿಮಗೆ ಆಭರಣ ಅಂತ ಅನಿಸ್ತಿದೆ, ನನಗೆ ನನಗೆ ನನ್ ಗಂಡ ಪ್ರೀತಿಯಿಂದ ತೊಡ್ಸಿರೋದು ಅಂತ ನನಗೆ ನನ್ ಮನ್ಸಲ್ಲಿ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ನೋಡಕ್ಕಾಗ್ದಿರಾ ರುದ್ ಅಪರ್ಣ ಅಲ್ಲೇ ಬೇಜಾರ್ ಮಾಡ್ಕೊಂಡ್ ನಿಂತಿರ್ತಾಳೆ. ಆಗ ಇದನ್ನ ಒಂದೊಂದೇ ಟೈಮ್ ಬರುತ್ತೆ, ಎಲ್ಲ ಸರಿ ಹೋಗುತ್ತೆ ಕಾವ್ಯ, ನೀನ್ ಈಗ ಹೇಳಿದ್ರಲ್ಲ, ನಿಮ್ ತಾತ ಅವ್ರು ಹೇಳಿದ್ರಲ್ಲ, ಇನ್ನ ಮೂರ್ ತಿಂಗ್ಳ ಗಡುವಿದೆ, ಅಷ್ಟ್ರೊಳಗೆ ನಾವ್ ಮುನಿ ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ ಹೇಳ್ತಿದ್ರಲ್ವಾ, ಅದನ್ನ ಯೋಚನೆ ಮಾಡಿ ಫಸ್ಟು ಅಂತ ಹೇಳ್ತಾ ಇರ್ತಾರೆ. ಕಾವ್ಯ ನೋಡಿದ್ರೆ ನಾಚಿಕೆ ಪಟ್ಕೊಂತಾ ಇರ್ತಾಳೆ. ಈ ಕಡೆ ಅಪರ್ಣ ರಾಜ್ನ ಕರ್ಕೊಂಡೋಗಿ, ಏನ್ ಮಾಡ್ತಿದ್ಯಾ ರಾಜ್ ನೀನು, ಏನಾದ್ರೂ ನಿನಗೆ ಸ್ವಲ್ಪ ಆದ್ರೂ ತಲೆ ಇದ್ಯಾ, ನೋಡ್ತಾನೆ ಇದೀನಿ ಅಂತ ಹೇಳ್ತಾ ಇರ್ತಾರೆ. ಯಾಕ್ ಮಾಮ್ ಈ ತರ ಹೇಳ್ಕೊಂಬಂದೆ, ಅಂತದ್ ಏನಾಯ್ತು ಅಂತ ಕೇಳ್ತಾ ಇರ್ತಾನೆ. ಏನಾಗ್ತಿದೆ ಅಂತ ನಿನಗೆ ಗೊತ್ತಿಲ್ವಾ, ಮೊನ್ನೆ ವರಮಹಾಲಕ್ಷ್ಮಿ ವ್ರತದ ಸಂಜೆಯಿಂದ ನೀನು ಬದಲಾವಣೆ ಆಗಿದ್ಯಾ, ಕಾವ್ಯನ್ ಜೊತೆ ಖುಷಿಯಾಗಿರೋದೇನು, ಪಕ್ಕದಲ್ಲೇ ಕೂರ್ಸಿ ಊಟ ಬಡ್ಸೋದೇನು, ನಿನ್ಗೇನಾದ್ರೂ ಅವಳ ಮೇಲೆ ಪ್ರೀತಿ ಹುಟ್ತಿದ್ಯಾ, ನೀನ್ ಅವಳನ್ನ ಹೆಂಡ್ತಿ ಅಂತ ಅಕ್ಸೆಪ್ಟ್ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಮಾಮ್ ಈಗ ನಾನು ಹೇಳೋ ಪರಿಸ್ಥಿತಿಲಿಲ್ಲ, ನಿನಗೆ ಮುಂದೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲ ನನಗ್ ಹೀಗೆ ಹೇಳ್ಬೇಕು, ನೀನ್ ಏನಿದ್ರು ನನ್ನ ಹತ್ರ ಹೇಳ್ಕೊಂತಿದ್ದೆ, ಯಾಕೆ ಈ ವಿಚಾರನೆಲ್ಲ ಹೇಳ್ತಾ ಇಲ್ಲ ಅಂತ ಜೋರಾಗಿ ಕೇಳ್ತಾ ಇರ್ತಾಳೆ. ಆಗ ಅವನ್ ಮನ್ಸಲ್ಲಿ ಅಯ್ಯೋ ಈ ವಿಚಾರ ಹೇಳ್ಬಿಟ್ರೆ ಮಾಮ್ಗೂ ಟೆನ್ಷನ್ ಆಗೋಗುತ್ತೆ ಅಂತ ಅವನು ಆ ವಿಚಾರನ ಮುಚ್ಚಿಟ್ಟಿ, ನಾನ್ ಹೇಳೋ ಪರಿಸ್ಥಿತಿ ಬಂದಾಗ ನಿನ್ಗೆ ಅರ್ಥ ಆಗುತ್ತೆ ಅಮ್ಮ, ನೀನ್ ಇದಕ್ಕೆಲ್ಲ ಇನ್ನ ಅಡ್ಡ ಹಾಕ್ ಬರ್ಬೇಡ, ನಾನ್ ಏನೇನ್ ಮಾಡ್ತೀನೋ ಅದನ್ನ ಸುಮ್ನೆ ಹಾಗೆ ನೋಡ್ತಾ ಇರು ಅಂತ ಅವಳಿಗೂ ಅವನು ನಿಬಂಧನ ಹಾಕ್ಬಿಡ್ತಾನೆ. ಏನೋ ಮಾಡು, ಒಟ್ನಲ್ಲಿ ನನಗ್ ನೀನ್ ಖುಷಿಯಾಗಿರ್ಬೇಕು ಅಷ್ಟೇ ಅಂತ ಅವಳು ಸಹ ಹೇಳ್ತಾಳೆ. ನೋಡಿದ್ರೆ ಅವಳಿಗೆ ಟೆನ್ಷನ್ ಸಹ ಆಗ್ತಾ ಇರುತ್ತೆ, ಯಾಕ್ ರಾಜ್ ಈ ಲೈಫ್ ಈ ತರ ಮಾಡ್ಕೊಂತಿದಾನಲ್ಲ ಅಂತ. ಇನ್ನೀ ಕಡೆ ಅಪ್ಪು ಅವರ ಗ್ರೌಂಡ್ ನ ಯಾರೋ ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತ ಜಗಳ ಆಡೋದಿಕ್ ಹೋಗ್ತಾ ಇರ್ತಾಳೆ. ಅಲ್ಲಿ ಕಲ್ಯಾಣ್ ಸಹ ಭಾಗವಹಿಸಿರ್ತಾನೆ. ಆಗ ನೀನು ಬರ್ಬೇಡ, ದೂರ ಇರು, ನಾನ್ ನೋಡ್ಕೊಂತೀನಿ ಅಂತ ಅವ್ನ್ ಹೇಳ್ ಅವಳು ಹೇಳ್ತಿದ್ರು. ನಾನ್ ಬರ್ತೀನಿ ನಡಿ ಅಂತ ಅವನು ಸಹ ಅಪ್ಪು ಜೊತೆ ಬಂದಿರ್ತಾನೆ. ಈಗ ಮತ್ತೆ ಅಪ್ಪು ಏನಾದ್ರೂ ಅಲ್ಲಿ ಜಗಳ ಸೃಷ್ಟಿಸ್ತಾಳ? ಈ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಖುಷಿ ಆಗ್ತಿದೆ. ಅದು ರಾಜ್ ನಾಟಕ ಮಾಡ್ತಿದ್ದಾನೆ ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ ಅನ್ನೋ ನಾ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.